ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತಹ ಮೋಸ್ಟ್ ಇಂಪಾರ್ಟೆಂಟ್ 100 ಒನ್ ಲೈನರ್ ಅಂಶಗಳನ್ನು ನೋಡ್ತಾ ಹೋಗ್ತೀವಿ. ಈ ವಿಡಿಯೋ PDO ಮತ್ತು VAO ಪರೀಕ್ಷೆನ ಕಮ್ಯುನಿಕೇಶನ್ ಪೇಪರ್ಗೆ ಸಂಬಂಧಪಟ್ಟಂತಹ ಮೋಸ್ಟ್ ಇಂಪಾರ್ಟೆಂಟ್ ಅಂಶಗಳನ್ನು ನಾವು ಇವತ್ತು ನೋಡ್ತಾ ಹೋಗ್ತೀವಿ. ಪ್ರತಿ ಅಂಶಗಳು ಕೂಡ ಹಿಂದಿನ ಪರೀಕ್ಷೆಗಳಲ್ಲಿ ಕೇಳಲಾದ ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ಸ್ ಆಗಿದ್ದು ಪ್ರತಿ ಅಂಶವನ್ನು ಕೂಡ ಗಮನಿಸಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡೋಣ. ಮೊದಲ ಅಂಶ ಈ ರೀತಿ ಇದೆ. ನಾಡೋಜ ಎಂಬ ಬಿರುದನ್ನ ಪಡೆದ ಕವಿ ಯಾರು? ಯಾರಿಗೆ ಮೊಟ್ಟ ಮೊದಲಿಗೆ ನಾಡೋಜ ಅಂತೇಳಿ ಕರಿತಾ ಇದ್ರು ಕೇಳಿದ್ರೆ ಪಂಪ ಅಂತೇಳಿ ಗೊತ್ತಿರಲಿ. ಆರಂಕುಶವಿಟ್ಟೊಡಂ ನೆನೆವುದೆನ್ನ ಮನಂ ಬನವಾಸಿ ದೇಶಮಂ ಎಂದು ಕನ್ನಡ ನಾಡನ್ನ ಸ್ಮರಿಸಿದ ಕವಿ ಯಾರು? ಪಂಪ. ಪಂಪ ತನ್ನ ವಿಕ್ರಮಾರ್ಜುನ ವಿಜಯದಲ್ಲಿ, ವಿಕ್ರಮಾರ್ಜುನ ವಿಜಯ ಕೃತಿಯಲ್ಲಿ ಆರಂಕುಶವಿಟ್ಟೊಡಂ ನೆನೆಯುವುದೆನ್ನ ಮನಂ ಬನವಾಸಿ ದೇಶಂ ಎಂದು ಕನ್ನಡ ನಾಡನ್ನು ಸ್ಮರಿಸ್ತಾನೆ. ಇನ್ನು ತ್ರಿಪದಿ ಛಂದಸ್ಸಿನಲ್ಲಿರುವ ಕಪ್ಪೆ ಅರಭಟ್ಟನ ಶಾಸನ ಯಾವುದು ಕೇಳಿದ್ರೆ ಬಾದಾಮಿ ಶಾಸನ. ಬಾದಾಮಿಯ ಕಪ್ಪೆ ಅರಭಟ್ಟನ ಶಾಸನ ಇದು ತ್ರಿಪದಿ ಛಂದಸ್ಸಿನಲ್ಲಿದೆ ಮತ್ತು ಕನ್ನಡದಲ್ಲಿ ಉಪಲಬ್ಧವಿರುವ ಮೊಟ್ಟ ಮೊದಲ ತ್ರಿಪದಿ ಕೂಡ ಹೌದಿದು. ಚಿತ್ರದುರ್ಗ ಜಿಲ್ಲೆಯಲ್ಲಿ ದೊರೆತಿರುವ ಕನ್ನಡ ಶಾಸನ ಯಾವುದು? ತಮಟಕಲ್ಲು ಶಾಸನ. ತಮಟಕಲ್ಲು ಶಾಸನ ಇದೆಯಲ್ಲ, ಇದು ಚಿತ್ರದುರ್ಗ ಜಿಲ್ಲೆಯಲ್ಲಿ ದೊರೆತಿರುವ ಕನ್ನಡ ಶಾಸನವಾಗಿದೆ. ಇನ್ನು ಕನ್ನಡದ ಆದಿಕವಿ ಅಂತೇಳಿ ಪಂಪನನ್ನ ಕರಿತೀವಿ. ಪಂಪ ಕನ್ನಡದ ಆದಿಕವಿ. ಪಂಪನು ರಚಿಸಿದ ಕೃತಿಗಳು ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ. ಆ ಕಾಲದಲ್ಲಿ ಜೈನ ಕವಿಗಳಿದ್ರು. ಈ ಜೈನ ಕವಿಗಳು ಸಾಮಾನ್ಯವಾಗಿ ರಚಿಸಿರುವಂತಹ ಕೃತಿಗಳಲ್ಲಿ ಒಂದು ಲೌಕಿಕ, ಇನ್ನೊಂದು ಆಗಮಿಕ ಕಾವ್ಯಗಳನ್ನು ರಚಿಸ್ತಾ ಇದ್ರು. ಒಂದು ಲೌಕಿಕ, ಇನ್ನೊಂದು ಧಾರ್ಮಿಕ ಕಾವ್ಯಗಳನ್ನು ರಚಿಸ್ತಾ ಇದ್ರು. ಅದೇ ರೀತಿಯಾಗಿ ಪಂಪ ಕೂಡ ಆದಿಪುರಾಣ ಎನ್ನುವಂತಹ ಧಾರ್ಮಿಕ ಕಾವ್ಯವನ್ನು, ವಿಕ್ರಮಾರ್ಜುನ ವಿಜಯ ಎನ್ನುವಂತಹ ಲೌಕಿಕ ಕಾವ್ಯವನ್ನು ಕೂಡ ರಚನೆ ಮಾಡ್ದ. ಇನ್ನು ಕನ್ನಡದಲ್ಲಿ ದೊರೆತ ಮೊದಲ ಪದ ಯಾವುದು ಕೇಳಿದ್ರೆ ಇಸಿಲ. ಇಸಿಲ ತುಂಬಾ ಸರಿ ಕೇಳಿದ್ದಾರೆ ಇದನ್ನ. ಕನ್ನಡದಲ್ಲಿ ಪದ ದೊರೆತ ಮೊದಲ ಪದ ಅಂತೇಳಿ ಇಸಿಲ. ಇನ್ನು ಪಂಪನ ಆಶ್ರಯದಾತ ದೊರೆ ಯಾರು ಕೇಳಿದ್ರೆ ಅರಿಕೇಸರಿ. ಅರಿಕೇಸರಿ ಪಂಪನ ಆಶ್ರಯದಾತ ದೊರೆಯಾಗಿದ್ದಾನೆ. ಪಂಪನಿಗಿಂತ ಹಿಂದೆ ಇದ್ದ ಪ್ರಾಚೀನ ಕವಿಗಳು ಯಾರ್ಯಾರು ಕೇಳಿದ್ರೆ ಅಸಗ, ಗುಣನಂದಿ ಮತ್ತು ಗುಣವರ್ಮ. ಅಸಗ, ಗುಣನಂದಿ ಮತ್ತು ಗುಣವರ್ಮರು. ಪಂಪನ್ನ ನಾವು ಆದಿಕವಿ ಅಂತ ಕರಿತೀವಿ, ಆದಿಕವಿ ಅಂತ ಕರಿತೀವಿ. ಪಂಪನಿಗಿಂತ ಹಿಂದೆ ಇರುವಂತಹ ಕವಿಗಳು ಅಸಗ, ಗುಣನಂದಿ ಮತ್ತು ಗುಣವರ್ಮ. ಇವರ ಕೃತಿಗಳು ಪೂರ್ಣವಾಗಿ ದೊರೆತಿಲ್ಲ. ಇನ್ನು ಪ್ರಥಮ ಜೈನ ಮುನಿಯಾದ ಋಷಭನಾಥನ ಕಥೆ ಇರುವಂತಹ ಗ್ರಂಥ ಯಾವುದು ಕೇಳಿದ್ರೆ ಆದಿಪುರಾಣ. ಆದಿಪುರಾಣವನ್ನ ಪಂಪ ಬರಿತಾನೆ. ಈ ಪಂಪನ ಆದಿಪುರಾಣ ಇದೆಯಲ್ಲ, ಇದು ಪ್ರಥಮ ಜೈನ ಮುನಿ ಋಷಭನಾಥನ ಕಥೆಯಾಗಿದೆ. 16ನೇ ತೀರ್ಥಂಕರನಾದ ಶಾಂತಿನಾಥನ ಚರಿತ್ರೆಯನ್ನು ತಿಳಿಸುವ ಪೊನ್ನನ ಕೃತಿ ಯಾವುದು? ಪೊನ್ನನ ಕೃತಿ ಶಾಂತಿ ಪುರಾಣ. ನಾನು ಆಗ್ಲೇ ಹೇಳಿದಾಗೆ ಇದು ಕೂಡ ಧಾರ್ಮಿಕ ಕಾವ್ಯವಾಗಿದೆ.
ಪಂಪ, ಪೊನ್ನ, ರನ್ನ, ಜನ್ನ ಇವರೆಲ್ಲರೂ ಕೂಡ ಒಂದು ಲೌಕಿಕ ಕಾವ್ಯವನ್ನು ಮತ್ತೊಂದು ಪ್ರಮುಖವಾಗಿ ಧಾರ್ಮಿಕ ಕಾವ್ಯವನ್ನು ಕೂಡ ರಚನೆ ಮಾಡಿರ್ತಾರೆ. ಸೊ 16ನೇ ತೀರ್ಥಂಕರನಾದ ಶಾಂತಿನಾಥನ ಚರಿತ್ರೆಯನ್ನು ತಿಳಿಸುವ ಪೊನ್ನನ ಕೃತಿ ಶಾಂತಿ ಪುರಾಣ. ಚಾಲುಕ್ಯ ಅರಸನಾದ ತೈಲಪ್ಪ ಹಾಗೂ ಅವನ ಮಗ ಸತ್ಯಾಶ್ರಯ ಇರುವ ಬೆಡಂಗ, ಸತ್ಯಾಶ್ರಯ ಇರುವ ಬೆಡಂಗ ಇವರ ಆಸ್ಥಾನ ಕವಿ ಯಾರು ಕೇಳಿದ್ರೆ ರನ್ನ. ಕಳ್ವಪ್ಪು ಎಂಬುದು ಯಾವುದರ ಪ್ರಾಚೀನ ಹೆಸರು? ಶ್ರವಣಬೆಳಗೊಳ. ಶ್ರವಣಬೆಳಗೊಳಕ್ಕೆ ಹಿಂದೆ, ಬಹಳ ಹಿಂದೆ ಕಳ್ವಪ್ಪು ಅಂತ ಕರೀತಾ ಇದ್ರು, ಕಳ್ವಪ್ಪು ಅಂತೇಳಿ ಕರೀತಾ ಇದ್ರು. ಭುವನೈಕ್ಯ ರಾಮಾಭ್ಯುದಯ, ಶಾಂತಿ ಪುರಾಣ ಮತ್ತು ಜಿನಾಕ್ಷರ ಮಾಲೆಗಳನ್ನ ರಚಿಸಿದವರು ಯಾರು? ಇವುಗಳನ್ನು ರಚನೆ ಮಾಡಿದವರು ಪೊನ್ನ. ಭುವನೈಕ್ಯ ರಾಮಾಭ್ಯುದಯ, ಶಾಂತಿ ಪುರಾಣ ಮತ್ತು ಜಿನಾಕ್ಷರ ಮಾಲೆ. ಕರ್ನಾಟಕ ಪಂಚತಂತ್ರ ಕೃತಿಯ ಕರ್ತೃ ಯಾರು ಕೇಳಿದ್ರೆ ದುರ್ಗಸಿಂಹ. ದುರ್ಗಸಿಂಹ ಕರ್ನಾಟಕ ಪಂಚತಂತ್ರ ಕೃತಿಯ ಕರ್ತೃ ಆಗಿದ್ದಾನೆ. ಇನ್ನು ರನ್ನನ ಕೃತಿಗಳು ಗದಾಯುದ್ಧ, ಅಜಿತ ಪುರಾಣ, ಚಕ್ರೇಶ್ವರ ಚರಿತ, ರನ್ನಕಂದ. ಗದಾಯುದ್ಧ, ಅಜಿತ ಪುರಾಣ, ಚಕ್ರೇಶ್ವರ ಚರಿತ ಮತ್ತು ರನ್ನಕಂದ. ನಾಗಚಂದ್ರ ಹೊಯ್ಸಳರ ಯಾವ ಅರಸರ ಆಸ್ಥಾನ ಕವಿಯಾಗಿದ್ದ? ನಾಗಚಂದ್ರ ತುಂಬಾ ಸರಿ ಕೇಳಿದರೆ ಒಂದನೇ ಬಲ್ಲಾಳ. ಒಂದನೇ ಬಲ್ಲಾಳನ ಆಸ್ಥಾನ ಕವಿಯಾಗಿದ್ದ ನಾಗಚಂದ್ರ. ನಾಗಚಂದ್ರನ ಕೃತಿಗಳು ಯಾವುವು? ನಾಗಚಂದ್ರನ ಕೃತಿಗಳು ರಾಮಚಂದ್ರ ಚರಿತ ಪುರಾಣ ಮತ್ತು ಮಲ್ಲಿನಾಥ ಪುರಾಣ. ಸಿಂಹಾವಲೋಕನ ಕ್ರಮ ಎಂದರೆ ಏನು? ಹಿನ್ನೋಟ. ಸೊ ರನ್ನನ ಗದಾಯುದ್ಧ ಇದೆಯಲ್ಲ, ರನ್ನನ ಗದಾಯುದ್ಧ ಸಿಂಹಾವಲೋಕನ ಕ್ರಮದಲ್ಲಿ ಬರೆದಂಥ ಒಂದು ಕೃತಿಯಾಗಿದೆ. ಸಿಂಹಾವಲೋಕನ ಕ್ರಮ ಅಂದ್ರೆ ಹಿಂತಿರುಗಿ ನೋಡುವಂಥದ್ದು, ಮುಂದೆ ಬಂದು ಹಿಂತಿರುಗಿ ನೋಡುವಂಥದ್ದು, ಹಿನ್ನೋಟ ಅಂತೇಳಿ. ಇನ್ನು ಚಪಲ ಧ್ವಜ ಅಂತೇಳಿ ಯಾರನ್ನ ಕರೀತಾ ಇದ್ರು? ಅರ್ಜುನ. ಚಪಲ ಧ್ವಜ ಅರ್ಜುನ. ಚಾವುಂಡರಾಯನಿಗಿದ್ದ ಬಿರುದೇನು? ಸಮರ ಪರಶುರಾಮ. ಚಾವುಂಡರಾಯನಿಗೆ ಸಮರ ಪರಶುರಾಮ ಎಂಬ ಬಿರುದಿತ್ತು. ಶಕ್ತಿ ಕವಿ ಅಂತೇಳಿ ಯಾರನ್ನ ಕರೀತಾ ಇದ್ರು ಕೇಳಿದ್ರೆ ರನ್ನನನ್ನ. ರನ್ನನನ್ನ ಶಕ್ತಿ ಕವಿ ಅಂತೇಳಿ ಕರೀತಾ ಇದ್ರು. ಪುರಂದರದಾಸರು ಮತ್ತು ಕನಕದಾಸರ ಪದಗಳನ್ನು ಜರ್ಮನ್ ಭಾಷೆಗೆ ಅನುವಾದಿಸಿದ ಪಾಶ್ಚಾತ್ಯ ಕವಿ ಯಾರು? ಸರಿಯಾದ ಉತ್ತರ ಇದಕ್ಕೆ ಹರ್ಮನ್ ಮೋಗ್ಲಿಂಗ್. ಹರ್ಮನ್ ಮೋಗ್ಲಿಂಗ್ ಇವರು ಪುರಂದರದಾಸರು ಮತ್ತು ಕನಕದಾಸರ ಪದಗಳನ್ನ ಜರ್ಮನ್ ಭಾಷೆಗೆ, ವಿಶೇಷ ಇದೆ ನೋಡಿ ಇದು, ಜರ್ಮನ್ ಭಾಷೆಗೆ ಭಾಷಾಂತರ ಮಾಡ್ತಾರೆ, ಅನುವಾದ ಮಾಡ್ತಾರೆ. ರಾಮಾಯಣದ ಮಂಥರೆ ಎನ್ನುವಂಥ ಪಾತ್ರಕ್ಕೆ ಮಮತೆಯ ಸುಳಿ ಎಂದು ವಿಶೇಷ ಬದಲಾವಣೆ ತಂದವರು ಯಾರು? ಕುವೆಂಪು ಅವರು. ಕುವೆಂಪು ಅವರ ಶ್ರೀ ರಾಮಾಯಣ ದರ್ಶನಂ ಕೃತಿಯಲ್ಲಿ ಈ ಕೃತಿಯ ವಿಶೇಷತೆ ಏನು ಕೇಳಿದ್ರೆ, ಇಲ್ಲಿ ಯಾವುದೇ ಪಾತ್ರವನ್ನು ಅತಿಯಾಗಿ ತೆಗಳಲಾಗಿಲ್ಲ, ಬದಲಾಗಿ ಸಮಯ ಸಂದರ್ಭಕ್ಕೆ ಅನುಗುಣವಾಗಿ ಪಾತ್ರಗಳು ತಮ್ಮ ವ್ಯಕ್ತಿತ್ವವನ್ನು ಬದಲಾಯಿಸ್ಕೊಳ್ತವೆ ಅಂತ ಹೇಳ್ತಾ ಹೋಗ್ತಾರೆ. ಸೊ ರಾಮಾಯಣದ ಮಂಥರೆ ಎನ್ನುವಂಥ ಒಂದು ಕೆಟ್ಟ ಪಾತ್ರವನ್ನ ಮಮತೆಯ ಸುಳಿಯ ಕಾರಣಕ್ಕೆ ಆ ಪಾತ್ರ ಆ ರೀತಿ ಆಯಿತು ಅಂತೇಳಿ ಹೇಳಿದವರು ಕುವೆಂಪು ಅವರು ಶ್ರೀ ರಾಮಾಯಣ ದರ್ಶನಂ ಕೃತಿಯಲ್ಲಿ. ವಿಶ್ವದ ಅತ್ಯಂತ ಪ್ರಾಚೀನ ಲಿಪಿ ಯಾವುದು? ಬ್ರಾಹ್ಮಿ ಲಿಪಿ. ಬಸವರಾಜ ದೇವರಗಳೆಯಲ್ಲಿ ಬಸವಣ್ಣನ ತಂದೆಯ ಹೆಸರೇನು? ಮಾದಿರಾಜ. ಮಾದಿರಾಜ. ಕರ್ನಾಟಕ ಸಂಗೀತ ಕ್ಷೇತ್ರದಲ್ಲಿ ಅಚ್ಚಳಿಯದ ಸಂಗೀತ ರತ್ನ ಟಿ ಚೌಡಯ್ಯ. ಕನ್ನಡ ಸಾಹಿತ್ಯ ಪರಿಷತ್ತು ಎಂದು ಮರುನಾಮಕರಣಗೊಂಡ ವರ್ಷ ಯಾವುದು? 1938. 1938ರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಅಂತೇಳಿ ಮರುನಾಮಕರಣಗೊಂಡಿತು. ಒಬ್ಬ ಕನ್ನಡಿಗ 1 ರೂಪಾಯಿ ಎಂದು ಘೋಷಿಸಿದವರು ಯಾರು? ಹಾಮಾನಾಯಕ್, ಹಾರೋಗದ್ದೆ ಮಾನಪ್ಪ ನಾಯಕ. ಬೆಳವಡಿ ಮಲ್ಲಮ್ಮ ಎನ್ನುವಂತಹ ಉತ್ಸವವನ್ನು ಆಚರಿಸುವ ಜಿಲ್ಲೆ ಯಾವುದು? ಬೆಳಗಾವಿ ಜಿಲ್ಲೆ. ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಶನಿವಾರದ ಪುಸ್ತಕ ಸಂತೆ ಎನ್ನುವಂಥ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸಿದವರು ಯಾರು? ಚಂದ್ರಶೇಖರ ಪಾಟೀಲ, ಚಂಪಾ ಅಥವಾ ಚಂದ್ರಶೇಖರ್ ಪಾಟೀಲ್. ಇವರನ್ನ ಶಾರ್ಟ್ ಫಾರ್ಮ್ ಆಗಿ ನಾವು ಚಂಪಾ ಅಂತೇಳಿ ಕರಿತೀವಿ. ಪಂಪ ಪ್ರಶಸ್ತಿಯನ್ನು ಯಾವ ಉತ್ಸವದಲ್ಲಿ ಪ್ರದಾನ ಮಾಡಲಾಗುತ್ತೆ? ಕದಂಬೋತ್ಸವ. ಕದಂಬೋತ್ಸವ ಎಲ್ಲಿ ನಡೆಯುತ್ತೆ ಅಂತ ಕೇಳಿದ್ರೆ ಬನವಾಸಿ. ಸೊ ಬನವಾಸಿಯ ಕದಂಬೋತ್ಸವದಲ್ಲಿ ಪಂಪ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗುತ್ತೆ. ಕುದುರೆ ಮುಟ್ಟೆ ಎನ್ನುವಂತಹ ಫೇಮಸ್ ಕಾದಂಬರಿಯನ್ನು ಬರೆದವರು ಯಾರು? ಕುದುರೆ ಮುಟ್ಟೆ ಕಾಮರೂಪಿ. ಕಾಮರೂಪಿಯವರು ಬರೆದಿರುವಂತಹ ಒಂದು ಕಾದಂಬರಿ ಇದು, ತುಂಬಾ ಸರಿ ಕೇಳಿದ್ದಾರೆ. ನೀನಾಸಂ ಸ್ಥಾಪನೆಯಾದ ವರ್ಷ ಯಾವುದು? 1949. ನೀಲಕಂಠೇಶ್ವರ ನಾಟಕ ಸಂಘ, ನಾಟಕ ಸಂಘ ನೀನಾಸಂ ಸ್ಥಾಪನೆಯಾಗಿದ್ದು 1949ರಲ್ಲಿ. ಇನ್ನು ರಂಗಾಯಣ ಸ್ಥಾಪನೆಯಾದ ವರ್ಷ ಯಾವುದು? ರಂಗಾಯಣ ಸ್ಥಾಪನೆಯಾಗಿದ್ದು 1989ರಲ್ಲಿ. ಸಾಧನೆ ಎನ್ನುವಂಥ ತ್ರೈಮಾಸಿಕ ಪತ್ರಿಕೆಯ ಪ್ರಕಾಶಕರು ಯಾರು? ಬೆಂಗಳೂರು ಯೂನಿವರ್ಸಿಟಿ. ಬೆಂಗಳೂರು ಯೂನಿವರ್ಸಿಟಿ ಸಾಧನೆ ಎನ್ನುವಂತಹ ತ್ರೈಮಾಸಿಕ ಪತ್ರಿಕೆಯನ್ನು ಪ್ರಕಟ ಮಾಡ್ತು. ದ್ವಿವಚನ ಬಳಕೆಯಲ್ಲಿರುವ ಭಾಷೆ ಯಾವುದು? ಸಂಸ್ಕೃತ. ದ್ವಿವಚನ ಕೇಳಿದ್ರೆ ಏಕವಚನ ಮತ್ತು ಬಹುವಚನ ಮಾತ್ರ. ಏಕವಚನ, ಬಹುವಚನ. ಇನ್ನು ಜಿ.ಎಸ್. ಶಿವರುದ್ರಪ್ಪ ಅವರು ಅನುವಾದಿಸಿದ ಕೃತಿ ಯಾವುದು ಕೇಳಿದ್ರೆ ಫಕೀರ ಮೋಹನ ಸೇನಾಪತಿ. ಫಕೀರ ಮೋಹನ ಸೇನಾಪತಿ. ಸ್ನೇಹಿತರೆ, ಪ್ರಶ್ನೆಗಳನ್ನ ಮತ್ತು ಅಂಶಗಳನ್ನ ತುಂಬಾ ಆಳವಾಗಿ ತೆಗೆದುಕೊಂಡಿದ್ವಿ. ಯಾಕಂದ್ರೆ ನಿಮ್ಗೆ ಆಗ್ಲೇ ಗೊತ್ತಿದೆ, PDO ಪರೀಕ್ಷೆಗೆ ಅಪ್ಲಿಕೇಶನ್ ಹಾಕಿದವರ ಸಂಖ್ಯೆ 9 ಲಕ್ಷ.
9 ಲಕ್ಷ. ಹಾಗಾಗಿ 100% ನೀವು ಸ್ಕೋರ್ ಮಾಡಬೇಕಾಗಿರೋ ಸಬ್ಜೆಕ್ಟ್ ಯಾವುದು ಕೇಳಿದ್ರೆ ಈ ಕಮ್ಯುನಿಕೇಷನ್ ಪೇಪರ್ ಇದೆಯಲ್ಲ, ಕನ್ನಡ, ಇಂಗ್ಲೀಷ್, ಕಂಪ್ಯೂಟರ್. ಈ ಕಮ್ಯುನಿಕೇಷನ್ ಪೇಪರಲ್ಲಿ ಯಾರು ಸ್ಕೋರ್ ಮಾಡ್ತಾರೆ ನೋ ಡೌಟ್ ಅವರು ಅಪಾಯಿಂಟ್ ಆಗ್ತೀರಿ. ಹಾಗಾಗಿ ಕನ್ನಡದಲ್ಲಿ ನಾವು ನೋಡೋದಾದ್ರೆ ಸ್ವಲ್ಪ ಆಳವಾಗಿ ಪ್ರಶ್ನೆಗಳನ್ನು ಕೇಳ್ತಾರೆ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ. ಇನ್ನು ವ್ಯಾಕರಣವನ್ನು ನಾವು ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಕನ್ನಡದ ವ್ಯಾಕರಣವನ್ನು ಸಂಪೂರ್ಣವಾದ ಒಂದು ಪ್ಲೇಲಿಸ್ಟ್ ಅನ್ನು ಮಾಡಿದ್ವಿ, 33 ವಿಡಿಯೋಗಳ. ಏನು ವರ್ಣಮಾಲೆಯಿಂದ ಹಿಡಿದು ಅಲಂಕಾರದವರೆಗೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಅಂಶಗಳು ಕರ್ನಾಟಕದ ಪ್ರಸಿದ್ಧ ಲೇಖಕರ ಕೃತಿಯನ್ನು ಆಧರಿಸಿಕೊಂಡು ಈ ಒಂದು ವಿಡಿಯೋ ಸರಣಿಯನ್ನು ಮಾಡಿದ್ವಿ. ವರ್ಣಮಾಲೆಯಿಂದ ಹಿಡಿದು ಅಲಂಕಾರದವರೆಗೆ ಎಲ್ಲ ವಿಡಿಯೋಗಳು ಕೂಡ ಆನ್ ಬೋರ್ಡ್ ಟೀಚಿಂಗ್ ಇದೆ, ಅದರ ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನವ್ಯ ಸಾಹಿತ್ಯದ ಲಕ್ಷಣ. ನವ್ಯ ಸಾಹಿತ್ಯದ ಲಕ್ಷಣ ಏನು ಕೇಳಿದ್ರೆ ವ್ಯಕ್ತಿ ವೈಶಿಷ್ಟ್ಯ. ಕನ್ನಡದಲ್ಲಿ ನವೋದಯ, ನವ್ಯ, ಪ್ರಗತಿಶೀಲ, ದಲಿತ ಮತ್ತೆ ಬಂಡಾಯ ಎನ್ನುವಂತಹ ಕಾಲಘಟ್ಟಗಳನ್ನು, ಸಾಹಿತ್ಯದ ಕಾಲಘಟ್ಟಗಳನ್ನು ನೋಡ್ತೀವಿ. ಇದರಲ್ಲಿ ನವ್ಯ ಸಾಹಿತ್ಯ ಇದೆಯಲ್ಲ, ಈ ನವ್ಯ ಸಾಹಿತ್ಯದ ಲಕ್ಷಣ ಏನು ಕೇಳಿದ್ರೆ ವ್ಯಕ್ತಿ ವೈಶಿಷ್ಟ್ಯ. ರಸಭಂಗದ ಮೂಲ ಕಾರಣ ಏನು? ರಸಭಂಗ ಆಗೋದಕ್ಕೆ ಮೂಲ ಕಾರಣ ಏನು ಅಂತ ಕೇಳಿದ್ರೆ ಅನೌಚಿತ್ಯ. ಶ್ರೀವತ್ಸ ನಿಘಂಟು ಎನ್ನುವಂತಹ ಕೃತಿಯ ಕೃತಿಕಾರ ಯಾರು? T.V. Venkatachala Shastri. T.V. Venkatachala Shastri. ಧ್ವನಿ ತತ್ವದ ವಿಮರ್ಶೆಗೆ ಪ್ರತ್ಯೇಕ ಗ್ರಂಥ ರಚನೆ ಮಾಡಿದವರು ಯಾರು? ಧ್ವನಿ ತತ್ವ, ಧ್ವನಿಶಾಸ್ತ್ರ, ಭಟ್ಟನಾಯಕ. ಭಟ್ಟನಾಯಕ. ಪಾಣಿನಿಯ ವ್ಯಾಕರಣದಲ್ಲಿರುವ ಒಟ್ಟು ಅಧ್ಯಾಯಗಳು ಎಷ್ಟು? ಒಟ್ಟು 8 ಅಧ್ಯಾಯಗಳು ಇವೆ. ಲಿಂಗ್ವಿಸ್ಟಿಕ್ ಎಂಬುದು ಯಾವ ಭಾಷೆಯ ಶಬ್ದ? ಲ್ಯಾಟಿನ್ ಭಾಷೆಯ ಶಬ್ದ ಇದು ಲಿಂಗ್ವಿಸ್ಟಿಕ್ ಅನ್ನೋದು. ಕನ್ನಡದ ಚಂಪು ಶೈಲಿಗೆ ಪ್ರೇರಣೆಯಾದ ಭಾಷೆ ಯಾವುದು? ಮಾರ್ಗ ಭಾಷೆ. ಮಾರ್ಗ ಭಾಷೆ ನೋಡಿ. ಶಂಭುಕೇಶ್ವರ ಎಂಬ ಅಂಕಿತವುಳ್ಳ ವಚನಕಾರ್ತಿ ಯಾರು? ವಚನಕಾರರು ಮತ್ತು ಅವರ ಅಂಕಿತ ನಾಮ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ಶಂಭುಕೇಶ್ವರ ಬಗ್ಗೆ ಕೂಡ ತುಂಬಾ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ ಈ ಹಿಂದೆ. PU college lecturer exam ಇರ್ಬೋದು, ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ ಇರ್ಬೋದು, SDFD ಎಕ್ಸಾಮ್ಗಳಲ್ಲಿ ಕನ್ನಡ ಯಾವ ಪೇಪರ್ ಇತ್ತಲ್ಲ ಆಗಲೂ ಕೂಡ ಕೇಳಿದ್ದಾರೆ. ಶಂಭುಕೇಶ್ವರ ಎಂಬ ಅಂಕಿತವುಳ್ಳ ವಚನಕಾರ್ತಿ ಸತ್ಯಕ್ಕ. ಸತ್ಯಕ್ಕ. ವಚನಗಳ ಮೂಲವನ್ನ ತಮಿಳಿನ ದೇವಾರಗಳಿಗೆ ಹೋಲಿಸಿದವರು ಯಾರು? DL Narasimhachar. DL Narasimhachar, DL ಅನ್ನಂತ ಕರಿತೀವಿ ನಾವು ಇವ್ರನ್ನ. ಇವರು ವಚನಗಳ ಮೂಲವನ್ನ ತಮಿಳಿನ ದೇವಾರಗಳಿಗೆ ಹೋಲಿಕೆ ಮಾಡ್ತಾರೆ.
ಈ ಕವಿಯ ಸ್ವಹಸ್ತಾಕ್ಷರ ಪ್ರತಿ ಉಪಲಬ್ಧವಿದೆ. ಇದು ಸ್ವಹಸ್ತಾಕ್ಷರ ಪ್ರತಿ ಉಪಲಬ್ಧವಿದೆ. ಚಂದ್ರಸಾಗರ ವರ್ಣಿ. ಚಂದ್ರಸಾಗರ ವರ್ಣಿ ಎನ್ನುವಂಥ ಕವಿಯ ಸ್ವಹಸ್ತಾಕ್ಷರ ಪ್ರತಿ, ಆತನೇ ಬರೆದಿರುವಂತಹ ಪ್ರತಿ ಲಭ್ಯವಿದೆ. ಎರೆಯಪ್ಪನನ್ನು ನಾಯಕನಾಗಿಸಿಕೊಂಡು ಕಾವ್ಯ ರಚನೆ ಮಾಡಿದವರು ಯಾರು? ಒಂದನೇ ಗುಣವರ್ಮ. ಒಂದನೇ ಗುಣವರ್ಮ ತನ್ನ ಕಾವ್ಯದಲ್ಲಿ ಎರೆಯಪ್ಪನನ್ನು ನಾಯಕನನ್ನಾಗಿಸಿಕೊಂಡು ಕಾವ್ಯವನ್ನು ರಚನೆ ಮಾಡ್ತಾನೆ. ಈ ಎರೆಯಪ್ಪ ಯಾರು ಕೇಳಿದ್ರೆ ಒಂದನೇ ಗುಣವರ್ಮನ ಆಸ್ಥಾನದಲ್ಲಿ, ಒಂದನೇ ಗುಣವರ್ಮನಿಗೆ ಆಸ್ಥಾನದಲ್ಲಿ ಅವಕಾಶವನ್ನು ನೀಡಿದವನು. ಚಿತ್ರಕೃತಿ ಎಂಬ ಪ್ರಶಂಸೆಗೆ ಪಾತ್ರವಾದ ಕೃತಿ ಯಾವುದು? ಇದು ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ 2016 ಅಲ್ಲಿ ಕೇಳಿದ್ರು. ಚಿತ್ರಕೃತಿ ಎಂಬ ಪ್ರಶಂಸೆಗೆ ಪಾತ್ರವಾದ ಕೃತಿ ಕವಿರಾಜ ಮಾರ್ಗ. ಹಿಮಾಲಯದವರೆಗೂ ಹೋಗಿ ದಂಡೆತ್ತಿ ಹೋದಂಥ ಕನ್ನಡದ ರಾಜ ಯಾರು? ಮೂರನೇ ಕೃಷ್ಣ. ಮೂರನೇ ಕೃಷ್ಣ. ಆರೂಢ ಜ್ಞಾನಿಯಾದವನಿಗೆ ಅನುಭವ ಏಕಯ್ಯ ಎಂದು ಹೇಳಿದ ವಚನಕಾರ ಯಾರು? ಅಂಬಿಗರ ಚೌಡಯ್ಯ. ಅಂಬಿಗರ ಚೌಡಯ್ಯ. ಆರೂಢಿ ಜ್ಞಾನಿಯಾದವನಿಗೆ ಅನುಭವ ಯಾಕಯ್ಯ ಅಂತೇಳಿ ಕೇಳಿದವನು. ಜಿನವಲ್ಲಭನ ಶಾಸನ ದೊರೆತ ಸ್ಥಳ ಬೊಮ್ಮಲಮ್ಮ ಗುಟ್ಟ. ಬೊಮ್ಮಲಮ್ಮ ಗುಟ್ಟ. ಈ ಜಿನವಲ್ಲಭನ ರನ್ನನ ಸಹೋದರ ಅಂತೇಳಿ ತಿಳಿಯಲಾಗಿದೆ. ಆರಾಣೆ ಮೂರು ಕಾಸು ಎನ್ನುವಂಥ ಕಥೆಯನ್ನು ಬರೆದವರು ಯಾರು? ಆರಾಣೆ ಮೂರು ಕಾಸು KV Puttappa ಅಥವಾ ಕುವೆಂಪು ಅವರು. ಉಂಡೆಯ ಪರ್ವದ ಉಲ್ಲೇಖವಿರುವ ವಡ್ಡಾರಾಧನೆ ಕಥೆಯವರು ದಂಡಕನೆಂಬ ರಿಸಿಯ ಕಥೆ. ಇದು ಕೂಡ ತುಂಬಾ ಸರಿ ಕೇಳಿದ್ದಾರೆ. ದಂಡಕನೆಂಬ ರಿಸಿಯ ಕಥೆಯಲ್ಲಿ ಬರುವಂತಹ ಉಲ್ಲೇಖ ಉಂಡೆಯ ಪರ್ವದ ಉಲ್ಲೇಖ. ಕದಂಬ ಕಾಮದೇವನನ್ನ ಕಾಮದೇವನೊಂದಿಗೆ ಸಮೀಕರಿಸಿ ಬರೆದ ಕಾವ್ಯ ಯಾವುದು? ಕಬ್ಬಿಗರ ಕಾವ್ಯ, ಮದನ ವಿಜಯ, ಕಬ್ಬಿಗರ ಕಾವ. ಕನ್ನಡ ಹಸ್ತಪ್ರತಿಗಳನ್ನು ಸಂಗ್ರಹ ಮಾಡಿದ ಮೊದಲಿಗ ಯಾರು? ಕರ್ನಲ್ ಮೆಕೆಂಜಿ ಅವರು. ಕರ್ನಲ್ ಮೆಕೆಂಜಿ ಅವರು ಕನ್ನಡದ ಹಸ್ತಪ್ರತಿಗಳು, ಕನ್ನಡದ ಪ್ರಾಚೀನ ಕೃತಿಗಳ ಹಸ್ತಪ್ರತಿಗಳನ್ನು ಮೊಟ್ಟ ಮೊದಲಿಗೆ ಸಂಗ್ರಹವನ್ನ ಮಾಡಕ್ಕೆ ಶುರು ಮಾಡ್ತಾರೆ. ಬೆರಗು ಕೃತಿಗೆ ಪ್ರೇರಣೆ ನೀಡಿದ ಕೃತಿಕಾರ ಯಾರು? ಖಲೀಲ್ ಗಿಬ್ರಾನ್. ಖಲೀಲ್ ಗಿಬ್ರಾನ್ ಇವರು ಬೆರಗು ಎನ್ನುವಂಥ ಕೃತಿಗೆ ಡಾಕ್ಟರ್ ಪ್ರಭುಶಂಕರ್ ಬರೀತಾರನ್ನ ಬೆರಗು ಕೃತಿ, ಡಾಕ್ಟರ್ ಪ್ರಭುಶಂಕರರ ಬೆರಗು ಕೃತಿಗೆ ಪ್ರೇರಣೆ ನೀಡಿದ್ದು ಖಲೀಲ್ ಗಿಬ್ರಾನ್. ಇನ್ನು ಹುಚ್ಚುಮಲ್ಲಿ ಗುಡಿ ಇರುವಂಥ ಸ್ಥಳ ಯಾವುದು? ಐಹೊಳೆ. ಐಹೊಳೆ. ಸ್ನೇಹಿತರೆ, PDO ಮತ್ತು VAO ಪರೀಕ್ಷೆಗಾಗಿ ವಿಶೇಷವಾಗಿ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ ಚಾಪ್ಟರ್ ವೈಸ್ ಚಾಪ್ಟರ್ ವೈಸ್ ಕ್ವಶನ್ ಆನ್ಸರ್ಗಳನ್ನು ಬಿಡಿಸ್ತಾ ಇದ್ದೀವಿ. ಆ ಎಲ್ಲ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ. ಯಾಕಂದರೆ ಪ್ರತಿ ಪ್ರಶ್ನೆಗಳನ್ನು ಕೂಡ ಹುಡುಕುವ ಸಂದರ್ಭದಲ್ಲಿ ಚಾಪ್ಟರ್ ವೈಸ್ ಕ್ವಶನ್ ಸಾಲ್ವ್ ಮಾಡಿದ್ರೆ ಎಲ್ಲ ಪ್ರಶ್ನೆಗಳು ಅದೇ ಚಾಪ್ಟರ್ಲಿ ಸಿಗುತ್ತೆ ಅನ್ನೋ ಕಾರಣಕ್ಕೆ ಚಾಪ್ಟರ್ ವೈಸ್ ವಿಡಿಯೋಗಳನ್ನು ಸೀರೀಸ್ ಮಾಡ್ತಾ ಇದ್ದೀವಿ. ಅದನ್ನು ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ಪಾಯಿಂಟ್ಗೆ ಹೋಗೋಣ. ಶಿಕ್ಷಣದ ವಿಪರ್ಯಾಸವನ್ನ ವಸ್ತುವಾಗಿ ಉಳ್ಳ ಕಾದಂಬರಿ ಯಾವುದು? ಯಾಪಿಲ್ಲು. ಶಿಕ್ಷಣದ ವಿಪರ್ಯಾಸ ಇದು ಇದರ ಪ್ರಮುಖ ವಸ್ತು. ಇನ್ನು ಕಾಳಿದಾಸನ ಕೃತಿಯನ್ನು ಆಧರಿಸಿ ಕನ್ನಡದಲ್ಲಿ ಕಾವ್ಯ ರಚಿಸಿದವರು ಯಾರು? ಅಸಗ. ಅಸಗ. ಜಿನವಲ್ಲಭನ ಗುರು ಯಾರು? ಜಯನಂದಿ ಸಿದ್ಧಾಂತ ಭಟ್ಟಾರಕ. ಇವರು ಜಿನವಲ್ಲಭನ ಗುರುವಾಗಿದ್ದಾರೆ. ಬುರುಡಿ ಬಾಬಾನ ಲಕ್ಷಾಪಹರಣ ಪ್ರಸಂಗ ನಾಟಕ, ಇದರ ಕರ್ತೃ ಯಾರು? ಚಂದ್ರಶೇಖರ್ ಪಾಟೀಲ್, ಚಂಪಾ ಅಂತ ನಾವು ಕರಿತೀವಿ. ಇವರ ಪ್ರಸಿದ್ಧ ನಾಟಕ ಇದು. ಚಂದ್ರಶೇಖರ ಪಾಟೀಲ್ರ ಪ್ರಸಿದ್ಧ ನಾಟಕ ಬುರುಡಿ ಬಾಬಾ ಲಕ್ಷಾಪಹರಣ ಪ್ರಸಂಗ. ಚಿದಾನಂದವಧೂತರ ಕೃತಿ ಯಾವುದು? ಜ್ಞಾನ ಸಿಂಧು. ಕರ್ನಾಟಕ ವಿದ್ಯಾವರ್ಧಕ ಸಂಘದ ಸ್ಥಾಪಕರು ಯಾರು? ರಾಹಾ ದೇಶಪಾಂಡೆ. ಉದ್ದಾಲಕನ ಪ್ರಸಂಗವಿರುವ ಕಾವ್ಯ ಯಾವುದು? ತುಂಬಾ ಸರಿ ಕೇಳಿದರೆ ಈ ಪ್ರಶ್ನೆಯನ್ನು ಕೂಡ. ಉದ್ದಾಲಕನ ಪ್ರಸಂಗವಿರುವ ಕಾವ್ಯ ಲಕ್ಷ್ಮೀಶನ ಜೈಮಿನಿ ಭಾರತ. ಲಕ್ಷ್ಮೀಶನ ಜೈಮಿನಿ ಭಾರತ. ಶಶಿಕಲಾ ವೀರಯ್ಯ ಸ್ವಾಮಿ ಅವರ ಕವನ ಸಂಕಲನ ಯಾವುದು? ಗುಬ್ಬಿ ಮನೆ. ಗುಬ್ಬಿ ಮನೆ ತುಂಬಾ ಫೇಮಸ್ ಕವನ ಸಂಕಲನ ಇದು. ಇನ್ನು ಲಲಿತ ರಗಳೆ ಸರಳಗೊಂಡು, ಲಲಿತ ರಗಳೆ ಇದೆಯಲ್ಲ, ಲಲಿತ ರಗಳೆ ಸರಳಗೊಂಡು ಪಡೆದ ಹೊಸಗನ್ನಡದ ಛಂದೋರೂಪ ಯಾವುದು ಕೇಳಿದ್ರೆ ಸರಳ ರಗಳೆ. ಸರಳ ರಗಳೆ. ಏಕೈಕ ಹಸ್ತಪ್ರತಿ ಬಳಸಿ ಸಂಪಾದಿತವಾದ ಕೃತಿ ಯಾವುದು? ನಾಗವರ್ಮನ ಕರ್ನಾಟಕ ಕಾದಂಬರಿ. ಇದಕ್ಕೆ ಒಂದೇ ಒಂದು ಹಸ್ತಪ್ರತಿ ಸಿಕ್ಕಿದ್ದು, ಏಕೈಕ ಹಸ್ತಪ್ರತಿ. ಮಹಾಪುರಾಣವನ್ನ ಕನ್ನಡಕ್ಕೆ ತಂದವರು ಯಾರು? ಚಾವುಂಡರಾಯ. ಚಾವುಂಡರಾಯ ಮಹಾಪುರಾಣವನ್ನ ಕನ್ನಡಕ್ಕೆ ತಂದ. ಒಡ್ಡಲಿ ಎಂಬ ಶಬ್ದ ಪ್ರಯೋಗವಿರುವ ಶಾಸನ ಯಾವುದು? ಹಲ್ಮಿಡಿ ಶಾಸನ. ಸ್ನೇಹಿತರೆ, ಶಾಸನಗಳ ಬಗ್ಗೆ ನಾವು ನೋಡ್ಬೇಕಾದ್ರೆ ಅದರಲ್ಲಿ ಬಂದಂತಹ ಪದಗಳ ಬಗ್ಗೆ ನಮಗೆ ಅರಿವಿರ್ಬೇಕಾಗತ್ತೆ. ತುಂಬಾ ಸರಿ ಈ ಪದಗಳನ್ನ ಕೋಟ್ ಮಾಡಿಯೇ, ಪದಗಳನ್ನ ಸಾಲುಗಳನ್ನ ಕೋಟ್ ಮಾಡಿ ಕ್ವಶನ್ಗಳನ್ನ ಕೇಳಿದ್ದಾರೆ. ಇನ್ನು ಮಿತಾಕ್ಷರದ ಕರ್ತೃವಿಗೆ ಆಶ್ರಯದಾತ ಯಾರು? ಆರನೇ ವಿಕ್ರಮಾದಿತ್ಯ. ಕನ್ನಡ ಛಂದೋಶಾಸ್ತ್ರ ಕೃತಿಯ ಕರ್ತೃ ಯಾರು? ನರಸಿಂಹ ಮಾಧವ ಮಹಿಷಿ. ಇವರು ಕನ್ನಡ ಛಂದೋಶಾಸ್ತ್ರ ಕೃತಿಯ ಕರ್ತೃ. ಪಿಂಗಳನ ಛಂದಶಾಸ್ತ್ರದಲ್ಲಿ ಚಂಪಕಮಾಲಾ ವೃತ್ತಕ್ಕೆ ಇರುವ ಹೆಸರು ಏನು ಕೇಳಿದ್ದಾರೆ. ಪಿಂಗಳನ ಛಂದಶಾಸ್ತ್ರದಲ್ಲಿ ಚಂಪಕಮಾಲಾ ವೃತ್ತಕ್ಕೆ ಇರುವ ಹೆಸರು ಏನು ಕೇಳಿದ್ರೆ ಶಶಿವಧನ ರಗಳೆ. ಇನ್ನು ರಗಳೆಯನ್ನು ಮಟ್ಟ ರಗಳೆ ಎಂದು ಕರೆದವರು ಯಾರು? ಪಂಪ. Very important. ರಗಳೆಯನ್ನು ಈತ ಮಟ್ಟ ರಗಳೆ ಅಂತ ಕರೀತಾನೆ.
ಲಲಿತ ರಗಳೆ ಬಳಸಲ್ಪಟ್ಟ ಪಂಪನ ಕೃತಿ ಯಾವುದು? ಆದಿಪುರಾಣ. ರಗಳೆಯನ್ನ ತ್ವರಿತ ರಗಳೆ ಅಂತೇಳಿ ಕರೆದವರು ಯಾರು? ಪೊನ್ನ. ನೋಡಿ, ಪಂಪ ರಗಳೆಯನ್ನ ಮಟ್ಟ ರಗಳೆ ಅಂತ ಕರೀತಾನೆ, ಪೊನ್ನ ರಗಳೆಯನ್ನ ತ್ವರಿತ ರಗಳೆ ಅಂತ ಕರೀತಾನೆ. ಇವೆರಡೂ ನೆನಪಿರ್ಲಿ, ತುಂಬಾ ಇಂಪಾರ್ಟೆಂಟ್ ಅಂಶ ಇದು. ಇನ್ನು ದುರ್ಗಸಿಂಹನ ಪಂಚತಂತ್ರದಲ್ಲಿ ಇರುವ ರಗಳೆ ಯಾವುದು? ನೋಡಿ, ಅದಕ್ಕೆ ಪದ್ದಳಿ ಅಂತ ಕರಿತೀವಿ. ಇದು ಕೂಡ ಒಂದು ರಗಳೆಯ ಪ್ರಕಾರವೇ. ಪದ್ದಳಿ ಎಂಬ ಪ್ರಕಾರದ ರಗಳೆ ಇತ್ತಿಲ್ಲಿ. ಆಧುನಿಕ ಕಾವ್ಯ ಸಂದರ್ಭದಲ್ಲಿ ಮೊದಲಿಗೆ ಏಳೆಯನ್ನ ಬಳಸಿದವರು ಯಾರು? ಬಿ.ಎಂ. ಶ್ರೀಕಂಠಯ್ಯವರು. ಬಿ.ಎಂ. ಶ್ರೀ ಬಗ್ಗೆ ಒಂದು ಇಂಪಾರ್ಟೆಂಟ್ ಅಂಶ ಇದೆ. ಬಿ.ಎಂ. ಶ್ರೀ ಅವರ ಕಾವ್ಯನಾಮ ಯಾವುದು ಅಂತೇಳಿ ತುಂಬಾ ಸರಿ ನಾವು ಬಿ.ಎಂ. ಶ್ರೀನೇ ಅಂತ ಅಂದ್ಕೊಳ್ತೀವಿ, ಬಟ್ ಬಿ.ಎಂ. ಶ್ರೀಕಂಠಯ್ಯವರ ಕಾವ್ಯನಾಮ ಏನು ಕೇಳಿದ್ರೆ ಶ್ರೀ ಅಷ್ಟೇ, ಇದು ಗೊತ್ತಿರಲಿ. ಸ್ನೇಹಿತರೆ, PDO ಮತ್ತು VAO ಪರೀಕ್ಷೆಗಾಗಿ ಕಂಪ್ಯೂಟರ್ ಚಾಪ್ಟರ್ ವೈಸ್ ಪಾಠಗಳನ್ನು ಶುರು ಮಾಡಿದ್ದು. ಕನ್ನಡ ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಅಂಶಗಳನ್ನು ನಾವು ಚರ್ಚೆ ಮಾಡ್ತಿದ್ವಿ ಪ್ರಶ್ನೋತ್ತರ ರೂಪದಲ್ಲಿ, ಒನ್ ಲೈನರ್ ರೂಪದಲ್ಲಿ. ಈ ಎಲ್ಲ ಅಂಶಗಳನ್ನು ಸದುಪಯೋಗ ಮಾಡ್ಕೊಳ್ಳಿ. ಮತ್ತು ಇಂಗ್ಲೀಷ್ಗೆ ಸಂಬಂಧಪಟ್ಟ ಹಾಗೆ ಚಾಪ್ಟರ್ ವೈಸ್ ಇಂಗ್ಲೀಷ್ ಕೂಡ ಚಾಪ್ಟರ್ ವೈಸ್ ಕ್ವಶನ್ ಆನ್ಸರ್ನ ನಾವು ಮಾಡ್ತಾ ಇದ್ದೀವಿ. ಚಾಪ್ಟರ್ ವೈಸ್ ಕ್ವಶನ್ ಆನ್ಸರ್ಗಳನ್ನು ಅದರ ಕೂಡ ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಅದನ್ನು ಕೂಡ ಸದುಪಯೋಗ ಮಾಡ್ಕೊಳ್ಳಿ.